ಫ್ರೆಂಡ್ಸ್, ಇವತ್ತು ನಾನು ಈ ಒಂದು ವಿಡಿಯೋನಲ್ಲಿ ನಿಮಗೆ ಹೊಸ ವೋಟರ್ I D ಕಾರ್ಡನ್ನು ಪೋಸ್ಟ್ ಮುಖಾಂತರ ಯಾವ ರೀತಿ ಈಸಿಯಾಗಿ ಫ್ರೀಯಾಗಿ ಪಡೆಯೋದು ಅಂತ ನಾನು ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ನೀವು ಎನಿ ಬ್ರೌಸರಲ್ಲಿ ನೀವು ಎನ್ ವಿ ಎಸ್ ಪಿ ಅಂತ ಟೈಪ್ ಮಾಡಿ. ಸೊ ಈ ರೀತಿ ಟೈಪ್ ಮಾಡಿದ ತಕ್ಷಣ ಫಸ್ಟ್ ಆಪ್ಷನ್ ಏನಿದೆ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಐದು ಸೆಕೆಂಡಲ್ಲಿ ಅದು ರೀಡೈರೆಕ್ಟ್ ಆಗುತ್ತೆ. ಅಥವಾ ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕೂಡ ಕ್ಲಿಕ್ ಮಾಡ್ಬೋದು. ನೋಡಿ, ಇದು ಎನ್ ವಿ ಎಸ್ ಪಿದು ಅಫಿಷಿಯಲ್ ವೆಬ್ಸೈಟ್ ಇದು. ಸೊ ಇಲ್ಲಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಮೇಲ್ಗಡೆ ಲಾಗಿನ್ ಅಂತ ಇದೆ, ಸೈನ್ ಅಪ್ ಅಂತ ಇದೆ. ನೀವು ಫಸ್ಟ್ ಟೈಮ್ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿದಿದ್ರೆ ನೀವು ಸೈನ್ ಅಪ್ ಅನ್ನ ಕ್ಲಿಕ್ ಮಾಡಿ. ಸೊ ಸೈನ್ ಅಪ್ ಅನ್ನ ಕ್ಲಿಕ್ ಮಾಡಿ ಇಲ್ಲಿ ಮೊಬೈಲ್ ನಂಬರ್ ಅನ್ನ ಹಾಕಿ, ಮೊಬೈಲ್ ನಂಬರ್ ಅನ್ನ ಹಾಕಿ ಇಮೇಲ್ I D ಒಂದು ಅಡ್ರೆಸ್ ಏನಿರುತ್ತೆ ಇದು ಆಪ್ಷನಲ್ ಆಗಿರುತ್ತೆ. ಇದನ್ನ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಇಲ್ಲಿ ಮೇಲಿರ್ತಕ್ಕಂಥ ಒಂದು ಕ್ಯಾಪ್ಚಾ ಕೋಡನ್ನ ಎಂಟ್ರಿ ಮಾಡಿ. ನೋಡಿ, ಎಂಟ್ರಿ ಮಾಡ್ತಾ ಇದ್ದೀನಿ ನಾನು. ಎಂಟ್ರಿ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಾ ಆಲ್ರೆಡಿ ಯೂಸರ್ ಇದೆ, ಯೂಸರ್ ನೋಡಿ ಇಲ್ಲಿ ಕೆಳಗಡೆ ಬರ್ತಾ ಇದೆ, ಯೂಸರ್ ಆಲ್ರೆಡಿ ಎಕ್ಸಿಸ್ಟ್ ಅಂತ. ಸೊ ಆಲ್ರೆಡಿ ನನ್ನ ಹತ್ರ ಅಕೌಂಟ್ ಇದೆ, ಸೊ ಅದರಿಂದ ನಮ್ಗೆ ಈ ತರ ಬರ್ತಾ ಇದೆ. ನಿಮ್ಗೆ ಇದು ನೆಕ್ಸ್ಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಒಂದು ಹೊಸ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿನ ಹಾಕಿ. ಇದಿಷ್ಟು ಮಾಡಿದ ತಕ್ಷಣ ನಿಮ್ಗೆ ಒಂದು ಈ ಒಂದು ಎನ್ ವಿ ಎಸ್ ಪಿ ಅಲ್ಲಿ ನಿಮ್ಮ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಆವಾಗ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ನೋಡಿ ನಾನು ಲಾಗಿನ್ ಪೇಜಿಗೆ ಬಂದಿದ್ದೀನಿ. ನಾನು ಆಲ್ರೆಡಿ ಒಂದು ಮೊಬೈಲ್ ನಂಬರ್ ಅನ್ನ ಕೊಟ್ಟಿದ್ದೀನಿ, ಒಂದು ಪಾಸ್ವರ್ಡ್ ಅನ್ನ ಕೊಟ್ಟಿದ್ದೀನಿ. ಜಸ್ಟ್ ನಾನು ಒಂದು ಕ್ಯಾಪ್ಚಾ ಕೋಡನ್ನ ಇಲ್ಲಿ ಏನಿದೆ ಈ ಒಂದು ಕ್ಯಾಪ್ಚಾ ಕೋಡನ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಸೊ ಎಂಟ್ರಿ ಮಾಡಿ just request O T P ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನನ್ನ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಆ ಒಂದು ಒ ಟಿ ಪಿನ ನಾನು ಹಾಕ್ತಾ ಇದ್ದೀನಿ ಇವಾಗ. ಸೊ ಇವಾಗ ಈ ಒಂದು ಎನ್ ವಿ ಎಸ್ ಪಿಗೆ ನಾವು ಲಾಗಿನ್ ಮಾಡಿದೀವಿ. ಸೊ ಇದಿಷ್ಟೇನೆ ಪ್ರೋಸೆಸ್. ಲಾಗಿನ್ ಮಾಡಿದ ತಕ್ಷಣ ನೀವು ನೆಕ್ಸ್ಟ್ ಏನಪ್ಪ ಮಾಡ್ಬೇಕಂದ್ರೆ ಇಲ್ಲಿ ಫಿಲ್ ಫಾರ್ಮ್ ಏಯ್ಟ್ ಅಂತ ಇದೆಯಲ್ಲ, ಅಂದ್ರೆ ಎಂಟನೇ ಫಾರ್ಮ್ ಅನ್ನು ನೀವು ಓಕೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಸೆಲ್ಫ್ ಅಥವಾ ಅದರ್ ಅಂತ ಕೇಳುತ್ತೆ. ಸೊ ಸೆಲ್ಫ್ ಇದ್ರೆ ಸೆಲ್ಫ್ ಕೊಡಿ, ಅಂದ್ರೆ ನಿಮ್ಮ ಒಂದು voter I D card ಮಾತ್ರ ಬೇಕಾ ಅಥವಾ ಅದರ್ ಅಂತ ಕೇಳಿ ಅದರ್ ಕೊಡಿ. ಸೆಲ್ಫ್ ತಗೊಂತಾ ಇಲ್ಲ ಅಂದ್ರೆ ಅದರ್ ಎಲೆಕ್ಟರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಒಂದು voter I D number ಅನ್ನು ನೀವು ಹಾಕ್ಬೇಕಾಗುತ್ತೆ. ನನ್ನ ಒಂದು voter I D number ಅನ್ನು ನಾನು ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನನ್ನ ನೇಮು ಮತ್ತೆ ನಮ್ಮ ತಂದೆ ಹೆಸರು ಮತ್ತೆ ನಾವು ಯಾವ ತಾಲೂಕು ಯಾವ ಸ್ಟೇಟು, ಸೊ ಇದೆಲ್ಲ ಬರುತ್ತೆ. ಇಲ್ಲಿ ಓಕೆ ಕ್ಲಿಕ್ ಮಾಡಿದ ತಕ್ಷಣ ಮೂರನೇ ಆಪ್ಷನ್ ಇದೆ ನೋಡಿ, issue the replace replacement EPIC without correction ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಓಕೆ ಕ್ಲಿಕ್ ಮಾಡಿ. ಸೊ ಇವಾಗ ಈ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ ನೋಡಿ ಏ ಯಾವ ಉದ್ದೇಶಕ್ಕೋಸ್ಕರ ನಿಮಗೆ ಹೊಸ ಕಾರ್ಡ್ ಬೇಕು ಅಂತಂದ್ರೆ ನಿಮ್ಮ ಹಳೆ ಕಾರ್ಡ್ ಏನಾದರೂ ಕಳ್ದೋಗಿದ್ಯಾ ಅಥವಾ ನಿಮ್ಮ ಕಾರ್ಡ್ ಏನಾದರೂ ಡೆಸ್ಟ್ರಾಯ್ ಅಂದ್ರೆ ಯಾವ್ದಾದ್ರು ಮುರಿದೋಗಿದ್ಯಾ ಅಥವಾ ನೀವು ಮಿಸ್ ಮಾಡ್ಕೊಬಿಟ್ಟಿದ್ದೀರಾ ಅಥವಾ ಏನಾದರೂ ಆಗಿದೆಯಾ ಹಳೆ ಕಾರ್ಡು ಅಂತ ಕೇಳಿದ್ರೆ ಹೌದು, ನೀವು ಇಲ್ಲಿ ಡೆಸ್ಟ್ರಾಯ್ಡ್ ಮೇಲೆ ಕ್ಲಿಕ್ ಮಾಡಿ, ಕಳ್ದೋಗಿದೆ ಅನ್ನೋದಕ್ಕಿಂತ ಹಾಳಾಗಿದೆ ಕಾರ್ಡು ಅಂತ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ನೆಕ್ಸ್ಟ್ ಮೇಲೆ ಕೊಡಿ. ನಿಮ್ಮ ಪ್ಲೇಸ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಪ್ಲೇಸ್ ಅನ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಒಂದು ಕ್ಯಾಪ್ಚಾ ಕೋಡನ್ನ ಮತ್ತೆ ಹಾಕಿ.
ಮತ್ತೆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ತೋರಿಸುತ್ತೆ ನೋಡಿ, ಇಲ್ಲಿ ಎರಡನೇ ಆಪ್ಷನ್ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ destroyed the due to reason beyond control like floods, fire, other natural ಅಂತಿದೆ. ಅಂದರೆ ಅನಿವಾರ್ಯ ಕಾರಣಗಳಿಂದ ನನ್ನ ಕಾರ್ಡು ಡೆಸ್ಟ್ರಾಯ್ ಆಗಿದೆ, ಮುರಿದೋಗಿದೆ. ಸೊ ಈ ರೀತಿ ರೀಸನ್ ನೀವು ಕೊಟ್ಟು ನೋಡಿ, ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಕೊಟ್ಟರೆ ನಿಮ್ಮ ಒಂದು ಕಾರ್ಡ್ ಎಪಿಕ್ ಕೋಡ್ ಏನಿದೆ ಅದು ನಿಮ್ಮ ಒಂದು ಅಡ್ರೆಸ್ಗೆ ಬರುತ್ತೆ. ಸೊ ಇಷ್ಟೇನೆ ಸಿಂಪಲ್ಲು. ಈಸಿಯಾಗಿ ನೀವು ಇದ್ರಕ್ಕೆ ಯಾವುದೇ ಫೀಸನ್ನು ಕಟ್ಟಬೇಕಾಗಿಲ್ಲ ಅಥವಾ ನೀವು ಏನೇ ಒಂದು ಕಾಸ್ಟನ್ನು ಇದಕ್ಕೆ ಕೊಡಬೇಕಾಗಿಲ್ಲ. ಜಸ್ಟ್ ಇದಿಷ್ಟು ಕೆಲಸ ಮಾಡಿದ್ರೆ ನಿಮ್ಮ ಒಂದು ಮನೆಗೆ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೆ ಹೊಸ ವೋಟರ್ I D ಕಾರ್ಡನ್ನು ನೀವು ಪಡೆದುಕೊಳ್ಬೋದು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.